ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ವೀರಭದ್ರ ಜಾತ್ರಾ ಮಹೋತ್ಸವವು ಅತಿ ಅದ್ದೂರಿಯಾಗಿ ಜರುಗಿತು. ಶುಕ್ರವಾರ ದಿನಾಂಕ 24/5/2024ರಂದು ಗ್ರಾಮ ದೇವಿಯರ ಉಡಿತುಂಬು ಶ್ರೀ ಮರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಸಾಯಂಕಾಲ 4 ಗಂಟೆಗೆ ಕುಸ್ತಿಕನ ಪೂಜಾ ಜರುಗಿತು. ಪ್ರಸಾದ ಸೇವೆಯನ್ನು ಶ್ರೀ ಸುನಿಲ್ ವರ್ಣೇಕರ್, ಶ್ರೀ ವಿದ್ಯಾವತಿ ವರ್ಣೇಕರ್ ಜ್ಯುವೆಲ್ಲರ್ಸ್ ಮಲ್ಲಮ್ಮನ ಬೆಳವಡಿ ಇವರಿಂದ ಪ್ರಸಾದ ಸೇವೆಯು ನಡೆಯಿತು. ಶ್ರೀ ಗುರುನಾಥ ಶಾಸ್ತ್ರಿಗಳು ಸಾಕಿನ ಕರಿಕಟ್ಟಿ ಇವರಿಂದ ರಾತ್ರಿ 9:30ಕ್ಕೆ ಕೀರ್ತನೆಯು ಜರುಗಿತು. ಶ್ರೀ ಮಾಂತಯ್ಯ ಶಾಸ್ತ್ರಿಗಳು ಆರಾದ್ರಿ ಮಠ ಇವರು ಸಹ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಸನ್ಮಾನ ಮಾಡಲಾಯಿತು.
ನಮಸ್ಕಾರ ಮಾಡಿದ ತಕ್ಷಣವೇ ಕೆಳಭಾಗಕ್ಕೆ ಬಿದ್ದು ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಒಂದು ಶಕ್ತಿ ಎಲ್ಲಾದ್ರೂ ಇದ್ರೆ ಅದು ನಮ್ಮ ಬೆಳವಡಿ ಈರಣ್ಣನ ಗುಡಿ ಒಳಗಿದೆ ಅನ್ನುವಂಥ ಮನೋಭಾವನೆ ನಾನು ನಂಬಿದೆ. ಸಂಕಲ್ಪ ಮಾಡಿರ್ತಕ್ಕಂಥ ಒಂದು ಆಶೀರ್ವಾದ ಇವತ್ತು ಕರ್ನಾಟಕ ಸರ್ಕಾರದ ಈ ಮುಜರಾಯಿ ಇಲಾಖೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯ ಒಬ್ಬ ಸದಸ್ಯನನ್ನಾಗಿ ಇಡೀ ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಎಷ್ಟು ದೇವಸ್ಥಾನಗಳಿದ್ದಾವೆ, ನೀವೆಲ್ಲ ಅಡ್ಡಾಡ್ತೀರಿ. ಹೊರನಾಡು, ಶೃಂಗೇರಿ, ಇಡಗುಂಜಿ, ಮುರುಡೇಶ್ವರ, ಸುಬ್ರಹ್ಮಣ್ಯ ಇವೆಲ್ಲವೂ ಕೂಡ ನನ್ನ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು. ಸುಮಾರು 4242 ದೇವಸ್ಥಾನಗಳು ಕೂಡ ಇವೆಲ್ಲ ನಮ್ಮ ಅಧಿಕಾರದ ಅವಧಿಯೊಳಗೆ ಬಂದಿರತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಪೀಠ ಯಾವುದಾದ್ರೂ ಇದ್ರೆ ಅದು ಬೆಳವಡಿ ಈರಣ್ಣನ ಆಶೀರ್ವಾದ ಅನ್ನುವಂಥದ್ದನ್ನ ನಾನು ನಂಬಿದೆ. ಕಾರಣ ಏನು ಅಂತಂದ್ರೆ, ಇಲ್ಲಿ ನನ್ನ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಸಚಿನ್ ಆಗಿರ್ಬೋದು, ನಮ್ಮ ರೊಟ್ಟೈನರ್ಮಠ ಅಣ್ಣಾರಾಗಿರ್ಬೋದು, ಅದರ ಜೊತೆಗೆ ನಮ್ಮ ಕರಿಕಟ್ಟಿ ಸರ್ ಆಗಿರ್ಬೋದು, ಆನಂತರ ಹುಂಬಿ ಮನೆತನದವ್ರು ಆಗಿರ್ಬೋದು. ಹೋದ ಸಲ ನಾನು ವಿಸಿಟ್ಗಂತ ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡಬೇಕಾದಂಥ ಸಂದರ್ಭದೊಳಗೆ ನಮ್ಮ ದೇವಸ್ಥಾನಕ್ಕೂ ಕೂಡ ಬಂದು ನೀವು ವಿಸಿಟ್ ಮಾಡಬೇಕು ಅಂತಂದಾಗ ಈ ದೇವಸ್ಥಾನಕ್ಕೆ ಬಂದು ನಾನು ಏನು ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ನೋಡಿಕೊಂಡೆ. ಯಾಕೆಂದ್ರೆ ಇವತ್ತು ಸರ್ಕಾರದೊಳಗೆ ನಾವು ಅದೀವಿ ಅಂತಂದಾಗ ನಮ್ಮಿಂದ ಏನಾದರೂ ಒಂದು ಸಹಾಯ ಸಹಕಾರ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬಹಳ ನನ್ನ ಪದೇ ಪದೇ ಕಾಡಿಸಿರ್ತಕ್ಕಂಥ ಹುಡುಗ ಯಾರಂತಂದ್ರೆ ಸಚಿನ್ ಹುಂಬಿ. ಎಲ್ಲ ದೇವಸ್ಥಾನಕ್ಕೆ ಫಂಡ್ ಕೊಡ್ತಾ ಇದ್ದೀರಿ, ನಮ್ಮ ದೇವಸ್ಥಾನಕ್ಕೆ ಏನಾದ್ರು ಸಹಾಯ ಸಹಕಾರ ಮಾಡಂದಾಗ ಅವತ್ತೇನೆ ನಾನು ತೀರ್ಮಾನ ಮಾಡಿದೆ. ಈರಣ್ಣನ ಆಶೀರ್ವಾದ ಆಗಿದೆ. ಈರಣ್ಣನ ಕಟ್ಟಡಕ್ಕೆ 5 ಲಕ್ಷ ರೂಪಾಯಿಗಳನ್ನ ಕೊಡುವಂತ ತೀರ್ಮಾನಗಳು ಮಾಡಿದೆ. ಆ 5 ಲಕ್ಷ ರೂಪಾಯಿನೂ ಕೂಡ ಶಾಂಕ್ಷನ್ ಆಗಿದೆ. ಇನ್ನು ಎಲೆಕ್ಷನ್ ರಿಸಲ್ಟ್ ಆದ ಕೂಡಲೇ ಆ 5 ಲಕ್ಷಕ್ಕೆ ನೀವು ಯಾವ್ದಾದ್ರು ಭವನವನ್ನ ನಿರ್ಮಾಣವನ್ನ ಮಾಡ್ಕೊಳ್ರಿ. ಮುಂದಿನ ವರ್ಷ ಮತ್ತೆ ಆ ಈರಣ್ಣನ ಆಶೀರ್ವಾದ ಇತ್ತು ಅಂತಂದ್ರೆ ಮತ್ತೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಅದರ ಜೊತೆಗೆ ನಮ್ಮ ಶಾಸಕರ ಮಹಾಂತೇಶ್ ಕೌಜಲಗಿ ಅವರ ಅನುದಾನದ ಅಡಿಯಲ್ಲಿ ಮತ್ತೆ ಇದಕ್ಕೆ ಏನು ಬೇಕು ಅನ್ನೋದಕ್ಕಿಂತಲೂ ಕೂಡ ಈ ಮಠಕ್ಕೆ, ಈ ಒಂದು ಪೀಠಕ್ಕೆ ನಾವೇನು ಮಾಡಿದ್ರು ಕೂಡ ಕಡಿಮೆ ಅನ್ನುವಂಥ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ, ನಂದೊಂದು ಆಶೆ ಏನು ಅಂತಂದ್ರೆ, ಬಹಳಷ್ಟು ಎಲ್ಲ ದೇವಸ್ಥಾನಗಳು ನೋಡ್ತೀವಿ. ಇವತ್ತು ನಾನು ಅದೇ ನಮ್ಮ ಆ ರೊಟ್ಟೆನರ್ಮಠ ಅಣ್ಣನ ಜೊತೆ ಮಾತಾಡಿದೆ. ಆಗಲೇ ಒಳಗಡೆ ಗರ್ಭಗುಡಿ ಹೋದಾಗ ಈ ಗೊಡಚಿ ಒಳಗಿರ್ತಕ್ಕಂಥ ವೀರಣ್ಣನ ದೇವಸ್ಥಾನವನ್ನು ಹೋಲಿಸಿ ನೋಡಿದಾಗ ಬೆಳವಡಿ ಒಳಗಿರ್ತಕ್ಕಂಥ ಈರಣ್ಣನಲ್ಲಿ ಅಗಾಧವಾಗಿರುವಂಥ ಶಕ್ತಿ ಯಾಕಿದೆ ಅಂತಂದ್ರೆ, ಹಿಂದ್ಗಡೆ ಎಲ್ಲ ರಾಜ ಮಹಾರಾಜರನ್ನು ಕೂಡ ಈ ಒಂದು ವೀರಭದ್ರೇಶ್ವರನ ಆಶೀರ್ವಾದವನ್ನು ತೆಗೆದುಕೊಂಡನೆ ಒಂದು ಯುದ್ಧವನ್ನು ಮಾಡಬೇಕಾದ್ರೂ ಕೂಡ, ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಈರಣ್ಣನ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಿದ್ರು ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು.
ಪರಮಾತ್ಮನಲ್ಲಿ ನಾವು ನೀವೆಲ್ಲರೂ ಸೇರಿ ಬೇಡಿಕೊಳ್ಳೋಣ. ಪ್ರತಿ ವರ್ಷವೂ ಮುಂದೆ ಇವತ್ತೊಂದು ಸ್ವಲ್ಪ ಸ್ವೀಕರಣೆ ಮಾಡ್ರಿ, ತಿನ್ನೋಂಗಾಗೈತೆ.
ನೀವು ಹಿಂದಿನವ್ರು ನೋಡ್ಲಿಕ್ಕೆ ಕೇಳಿದ ಕತಿ, ಹಿಂದಿನ ಕತಿ, ಹಿಂದಿನ ಕತಿ ಕೇಳಿಬಿಟ್ರು. ಅವ ಹಿಂದೆವ್ವ ಯಜಮಾನ್ರ ಮನೆಗೆ ಬರ್ತಕ್ಕ ಊಟ ಮಾಡಿದ ತಾಯಂದ್ರು. ಯಜಮಾನ್ರ ಮನೆಗೆ ಬಂದ ಮೇಲೆ ಊಟ ಮಾಡಿದ್ಮೇಲೆ ಮಿಕ್ಕ ಪ್ರಸಾದ ತಗೊಂಡು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಅವ್ರ ಪಾದೋದಕ ತಗೊಂಡು ನೋಡಿ ಹಂಗ ನಮ್ಮ ಸಂಸ್ಕೃತಿ. ಪಾದೋದಕ ಅಂದ್ರೆ ಗೊತ್ತೈತ್ರಿ ಅವ್ವ? ಪತಿ ಪಾದ ತೊಳೆದು ನೀರು ಕುಡಿತಿದ್ರಿ ಅವ್ವ, ಆಮೇಲೆ ಪ್ರಸಾದ ಮಾಡ್ತಿದ್ರು. ಒಬ್ರ ಕುಡ್ದಿರಿ ಕೈ ಎತ್ತಿರಿ ನೋಡ್ರಿ. ಇಲ್ಲಪ್ಪ ಯಪ್ಪ, ಅದೇನ್ ಕುಡಿತಾರ ಹೊಲಸನ್ ನಾನು ನೀವು ಅದು ಹಂಗ ಬೇಕಾದ್ರೆ ಇವು ಒಂದೇ ಕಡೆ ಇವು ಪಾದ ಅಲ್ಲಿ ಇವು. ಇಲ್ಲಿ ಅದಾವ ನೋಡೋದು, ಆ ತಿಪ್ಪ್ಯಾಗ ಅಡ್ಡಾಡ್ತಿರ್ತಾವ, ಏನೇನ್ ತುಳಿದಿರ್ತಾವ ಏನ್ ತಾನು. ಆದ್ರೂ ಹೇಳ್ತೇನೆ, ಗಂಡನ ಪಾದದೊಳಗೆ ಪತಿ ಪಾದದೊಳಗೆ ಎಂತ ಶಕ್ತಿ ಇರ್ತದಂದ್ರೆ ವಾ ಒಂದು ಕೆಲಸ ಮಾಡ್ರಿ ನೀವು. ಹೆಂಗ ತೊಳಿರಿ ಅಂದ್ರೆ ಮೊದಲು ಸಬಕಾರ ಹಚ್ಚಿ ಒಂದ್ 2 ಸಲ ತೊಳಿರಿ, ತೊಳೆದರ ಕುಡೀರಿ. ಯಾಕಂದ್ರೆ ಕುಷ್ಠ ರೋಗದಿಂದ ಬಡಕ ಚುಂಪಡಿಸಿದ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸರಾದ್ರವ ತೊಟ್ಟಲದೊಳಗೆ ಹಾಕಿ ಎದಿ ಹಾಲು ಕುಡಿಸಿ ಹಾಡ್ತಾಳಂತೆ. ಜೋ ಜೋ ಆದಿಮೂಲ. ಆದರೆ ತಾಯಿ ಮೊದಲು ಒಬ್ಬನು ಸಲುತ್ತಿದ್ದಳು, ಈಗ ಮಗ ಸೊಸೆನ ಇಬ್ಬರನ್ನು ಸಲುವಾಗ ದುಡಿಯಾಕ ಹೊಕ್ಕಿದ್ಲು, ದುಡ್ಕೊಂಡು ಬಂದು ಇವ್ರನ್ನ ಸಲುತ್ತಿದ್ಲು. ಆದ್ರೆ ಈ ತಾಯಿಗೆ ಏನು ಅನ್ನ ಕೊಡ್ತಿದ್ರು ಅಂದ್ರೆ ನಿನ್ನೆ ಉಳಿದಿರ್ತಕ್ಕಂಥ ಹಳಸಿದ ಅನ್ನವನ್ನ ತಾಯಿಗೆ ಕೊಡಬೇಕು. ತಾವು ಮೃಷ್ಟಾನ್ನ ಭೋಜನವನ್ನ ಉಂಡು ಒಳಗೆ ಬೆಚ್ಚಗೆ ಮಕ್ಕೋಬೇಕು. ಆದ್ರೆ ಕೊರಿಯುವ ಚಳಿಯಲ್ಲಿ ತಾಯಿ ಮಲಗುತ್ತಿತ್ತು. ಅವಳದೊಂದು ಆಸೆ ಏನು, ಮೊಮ್ಮಗನಿಗಾಗಿ ಬಯಸಿದ್ಲು. ಕಣ್ತುಂಬ ಮೊಮ್ಮಗನೊಬ್ಬ ನೋಡ್ಬಿಟ್ಟಂದ್ರೆ ನನ್ನ ಪ್ರಾಣ ಹೋಗ್ಲಿ ಅಂತಿತ್ತು ಅಮ್ಮ. ವಿಚಿತ್ರ ಈ ಕೇಳ್ರಿ, 3 ತಿಂಗಳ ಗರ್ಭಿಣಿಯಾದಳು ಸೊಸೆ.
ಅತ್ಯುತ್ತಮವಾದಂತಹ ಕಾರ್ಯಕ್ರಮ ನಾಳೆ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇದೇ ಒಂದು ವೇದಿಕೆ ಮೇಲೆ ನೆರವೇರುತ್ತದೆ ಎಂದು ಹೇಳುತ್ತಾ, ನಿಮಿಷಗಳಲ್ಲಿ ಡಬ್ಬಿನಾಟ ಈ ಒಂದು ವೇದಿಕೆ ಮೇಲೆ ನೆರವೇರ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.